ಇವತ್ತು ವಿಶ್ವ ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪ ಬಸವ ಕಲ್ಯಾಣ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಕರ್ನಾಟಕದ ಹೆಮ್ಮೆಯ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ವೇದಿಕೆಗೆ ಆಗಮನ ಆಯಿತು. ಇದೇನು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ ಶ್ರೀ ಸಿದ್ದರಾಮಯ್ಯನವರ ಆಗಮನ ಆಗ್ತಾ ಇದ್ದಾರೆ. ಕರ್ನಾಟಕದ ನೆಚ್ಚಿನ ದೊರೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮನ ಆಯಿತು. ನಾವೆಲ್ಲರ ಸ್ಫೂರ್ತಿಯ ಕಿರಣ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ ಶ್ರೀ ಸಿದ್ದರಾಮಯ್ಯನವರು ಆಗಮನ ಆಗ್ತಾ ಇದ್ದಾರೆ. ಪ್ರೀತಿಯ ಆಗಮನಕ್ಕೋಸ್ಕರ ನಾವು ಕಾಯ್ತಾ ಇರೋದು. ಮಾನ್ಯ ಮುಖ್ಯಮಂತ್ರಿಗಳು ಈ ಬೃಹತ್ತಾದ ವೇದಿಕೆಗೆ ಪರಮ ಪೂಜ್ಯರ ಒಂದು ಸನ್ನಿಧಾನದ ಆಶೀರ್ವಾದವನ್ನು ಪಡ್ತಾ ಇದ್ದಾರೆ. ಓ ಜೋರಾದ ಚಪ್ಪಾಳೆ! ಜೊತೆಗೆ ನಮ್ಮ ಪ್ರೀತಿಯ ಸನ್ಮಾನ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜೊತೆಗಿದ್ದಾರೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಪ್ರೀತಿಯ ವೇದಿಕೆಗೆ ಜೋರಾದ ಚಪ್ಪಾಳೆ. ಎಸ್, ಜೊತೆ ಜೊತೆಯಲ್ಲಿ ನಮ್ಮ ಕರ್ನಾಟಕದ ದೊರೆ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ ಶ್ರೀ ಸಿದ್ದರಾಮಯ್ಯನವರ ಆಗಮನ ಆಯಿತು. ಕಾರ್ಯಕ್ರಮವನ್ನು ಭಕ್ತಿಯ ಕಾರ್ಯಕ್ಕೆ ಈಗ ಸ್ಫೂರ್ತಿ ಆಗ್ತಾ ಇದ್ದೇವೆ. ಪ್ರೀತಿಯಿಂದ ಜೋರಾದ ಚಪ್ಪಾಳೆ. ಈಗ ಒಂದು ವಚನ ಪ್ರಾರ್ಥನೆ, 3 ನಿಮಿಷದ ಕಾಲಾವಧಿಯಲ್ಲಿ ಒಂದು ವಚನ ಪ್ರಾರ್ಥನೆಯನ್ನು ನಮ್ಮ ಕಲಾವಿದರು ಈಗ ಸಾದರಪಡಿಸಬೇಕು.